ರಾಜ್ಯದಲ್ಲಿ ಮಳೆಯ ಆರ್ಭಟ ಮುಂದುವರೆದಿದೆ. ವಿಶೇಷವಾಗಿ ಧಾರವಾಡದಲ್ಲಿ ಮಳೆ ಅವಾಂತರವನ್ನೇ ಸೃಷ್ಟಿ ಮಾಡಿದೆ. ರಸ್ತೆಯ ಅಕ್ಕಪಕ್ಕದ ಕೃಷಿ ಚಟುವಟಿಕೆಗಳಿಗೆ ಎಷ್ಟರ ಮಟ್ಟಿಗೆ ತೊಂದರೆಯಾಗಿದೆ ಅನ್ನೋದನ್ನು ನೀವಿಲ್ಲಿ ನೋಡಬಹುದು. ಗೌಡಗೇರಿ ಗ್ರಾಮದಲ್ಲಿ ತುಂಬಿ ಹರಿತಾ ಇದ್ದಾವೆ ಕೆರೆಗಳು. ಕೆರೆಗಳು ತುಂಬಿದ್ರಿಂದಾಗಿ ಒಂದಷ್ಟು ಕೃಷಿ ಚಟುವಟಿಕೆಗೆ ಇಲ್ಲಿ ಸಮಸ್ಯೆ ಆಗಿದೆ. 6 ಗಂಟೆ ನಿರಂತರವಾಗಿ ವರುಣದೇವ ಸುರಿದು ಬಿಟ್ಟಿದ್ದಾನೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ರಸ್ತೆಯ ಇಕ್ಕೆಲಗಳಲ್ಲಿ ಕೃಷಿ ಚಟುವಟಿಕೆ ನಿರಂತರವಾಗಿ ನಡೀತಾ ಇತ್ತು. ಅವೆಲ್ಲವೂ ಕೂಡ ಕೊಂಚ ವ್ಯತ್ಯಯವನ್ನು ಉಂಟು ಮಾಡುವಂತೆ ಮಾಡಿದೆ. ಇನ್ನು ಕೆರೆಗಳೆಲ್ಲ ತುಂಬಿಟ್ಟಿದ್ದಾವೆ. ಆದರೆ ಮಳೆ ಕಂಡು ಧಾರವಾಡದ ಜನತೆ ಖುಷಿಪಟ್ಟಿದ್ದಾರೆ, ಆನಂದಗೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಕಳೆದ ಬಾರಿಯ ಬರಗಾಲದಿಂದ ತತ್ತರಿಸಿ ಹೋಗಿದ್ದಂತಹ ಜನಸಾಮಾನ್ಯರು ಅಥವಾ ರೈತರು ಈ ಬಾರಿ ಕೃಷಿ ಚಟುವಟಿಕೆಗೆ ಒಂದು ರೀತಿ ಮುನ್ನುಡಿ ಬರೆದಂತಾಯಿತು ಈ ಮಳೆ, ಮುಂಗಾರು ಮಳೆ ಅಂಥೇಳಿ ಬಹಳ ಸಂತಸಗೊಂಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.